ಅರಣ್ಯಗಳು ನೀರು ಉತ್ಪಾದಿಸುತ್ತವೆ ಹಾಗೂ ಮರಗಳು ನೀರನ್ನು ಹೊತ್ತು ತರುತ್ತವೆ. ಮರಗಳು ನೀರು ಉತ್ಪಾದಿಸುತ್ತವೆ ಎಂಬುದು ಸತ್ಯ. ಮರಗಳನ್ನು ನೆಟ್ಟಾಗ ಅವು ನೀರು ಕೊಡುತ್ತವೆ ಹಾಗೂ ಅವುಗಳನ್ನು ಕಡಿದರೆ ನೀರು ಹೇಗೆ ನಾಶವಾಗುತ್ತದೆ? ಈ ಎರಡೂ ಅಂಶಗಳನ್ನು ನಾನು ಈ ವಿಡಿಯೋದಲ್ಲಿ ವಿವರಿಸುತ್ತೇನೆ. ಒಂದು ಮರದ ವಿನ್ಯಾಸ ಹೇಗೆ ಒಂದು ಬೃಹತ್ ಜಾಲದ ಹಾಗೆ ಕೆಲಸ ಮಾಡಿ ವಾತಾವರಣದ ತೇವಾಂಶವನ್ನು ಹಾಗೂ ಪೋಷಕಾಂಶಗಳನ್ನು ಹೀರಿಕೊಳ್ಳುವ ಕೆಲಸ ಮಾಡುತ್ತದೆ ಎಂಬುದರ ವಿವರಣೆಯೊಂದಿಗೆ ಈ ವಿಡಿಯೋವನ್ನು ನಾನು ಪ್ರಾರಂಭಿಸುತ್ತೇನೆ. ಒಂದು ವೃಕ್ಷದ ಮೇಲ್ಮೈಯು ಎಲೆಗಳು, ಕೊಂಬೆಗಳು, ಕಾಂಡ ಇತ್ಯಾದಿಗಳನ್ನು ಹೊಂದಿವೆ. ಮರದ ಕಾಂಡವು ಸಹಜವಾಗಿಯೇ ಬೃಹತ್ ಆಗಿರುತ್ತದೆ ಹಾಗೂ ವಾತಾವರಣದ ತೇವವು ಮರದ ಈ ಮೇಲ್ಮೈ ಭಾಗಗಳಿಂದ ಹೀರಿಕೊಳ್ಳಲ್ಪಟ್ಟು ಮರದ ಪ್ರತಿಯೊಂದು ಭಾಗದ ಮೇಲೆ ಘನೀಕೃತಗೊಳ್ಳುತ್ತದೆ. ವಾತಾವರಣದಿಂದ ಹೀಗೆ ಹೀರಿಕೊಳ್ಳಲ್ಪಟ್ಟ ನೀರನ್ನು ಮಾತ್ರವಲ್ಲದೆ ಧೂಳಿನ ಸೂಕ್ಷ್ಮ ಕಣಗಳು, ಪರಾಗದ ಕಣಗಳು, ಕೀಟಗಳು, ಪಕ್ಷಿಗಳು ಉದುರಿಸಿದ ವಿವಿಧ ಕಣಗಳು ಇವೆಲ್ಲವನ್ನು ಒಂದು ವೃಕ್ಷದ ಮೇಲ್ಭಾಗವು ಹಿಡಿದಿಟ್ಟುಕೊಂಡಿರುತ್ತದೆ. ಘನೀಕೃತ ವಾತಾವರಣವು ಕರಗಿದಾಗ ಮರಗಳ ಮೇಲಿನ ಈ ಪೋಷಕಾಂಶಗಳು ನೀರಿನ ಹನಿಗಳ ಮೂಲಕ ಮಣ್ಣನ್ನು, ಮರಗಳ ಬೇರುಗಳನ್ನು ಸೇರಿಕೊಳ್ಳುತ್ತವೆ. ಈ ಕ್ರಿಯೆ ನೇರ ಹಾಗೂ ಸರಳ ಅನಿಸಿದರೂ ಹಾಗೆ ಮಣ್ಣನ್ನು ಸೇರಿಕೊಳ್ಳುವ ವಿವಿಧ ಪೋಷಕಾಂಶಗಳ ಪ್ರಮಾಣ ಅಪಾರವಾದುದು. ಪ್ರತಿ ಸಲ ಮಳೆ ಸುರಿದಾಗಲೂ ಮರಗಳ ಮೇಲೆ ಹೀಗೆ ಶೇಖರಿತವಾದ ಕಣಗಳು ಮಣ್ಣನ್ನು ಸೇರಿಕೊಂಡು ಅದರ ಮೌಲ್ಯವನ್ನು ಹೆಚ್ಚಿಸುವ ಬಗೆ ಅನನ್ಯವಾದುದು. ಹೀರಿಕೊಂಡ ಇಂತಹ ಅಪೂರ್ವ ಸತ್ವಗಳನ್ನು ಒಂದೊಂದು ವೃಕ್ಷವೂ ತನ್ನ ಬೇರುಗಳಿಗೆ ದಾಟಿಸುವ ಕ್ರಿಯೆ ಇನ್ನೂ ಅಮೋಘವಾದುದು. ಹಕ್ಕಿಗಳ ಹಿಕ್ಕೆ, ಎಲೆಗಳ ಮೇಲಿನ ಪರಾಗದ ಧೂಳು, ವಾತಾವರಣದ ಇನ್ನಿತರ ಕಣಗಳು ಎಲ್ಲವೂ ಮಳೆ ಹನಿಗಳ ಜೊತೆಗೆ ವೃಕ್ಷಗಳ ಮೈ ಸವರಿಕೊಂಡು ಕಾಂಡದ ಮೂಲಕ ಬುಡಕ್ಕಿಳಿದು ಬೇರು ಸೇರಿಕೊಳ್ಳುವ ಇಡೀ ಪ್ರಕ್ರಿಯೆಯಲ್ಲಿ ಎಲ್ಲೋ ಮಳೆಯ ಮೂಲಕ ಇಳಿದು ಬಂದ ನೀರು ನಿಧಾನ ನೆಲವನ್ನು ಸೇರಿಕೊಂಡು ಅದರ ಮಿದುತ್ವವನ್ನು ಹೆಚ್ಚಿಸುವ ಕೆಲಸ ಸಾಮಾನ್ಯವೇನಲ್ಲ. ಈಗಾಗಲೇ ನೆಲದ ಆಳದಲ್ಲಿ ಆಸರೆ ಪಡೆದಿರುವ ಹಲವಾರು ಪೋಷಕ ಸತ್ವಗಳು ಮತ್ತಷ್ಟು ಪೋಷಕಾಂಶಗಳ ಹೊತ್ತು ತರುವ ಈ ನೀರನ್ನು ಸೇರಿಕೊಂಡು ಮರಗಳ ಬೇರುಗಳು ತೇವದಿಂದ ತುಂಬಿಕೊಳ್ಳುವಂತೆ ಮಾಡುತ್ತವೆ. ನೀರು ಕುಡಿಯುವ ಮನುಷ್ಯರ ದೇಹದಂತೆಯೇ ಮರಗಳೂ ಸಹ ತೇವವನ್ನು ಹೀರಿಕೊಂಡು ಶೇಕಡ ಅರವತ್ತರಷ್ಟು ನೀರಿನಿಂದ ಆವೃತವಾಗುತ್ತವೆ. ಸುಮಾರು ಶೇಕಡ ಐವತ್ತರಷ್ಟು ನೀರು ನೆಲದ ಮೇಲೂ ಕೆಳಗೂ ಶೇಖರಣೆಯಾಗುತ್ತದೆ. ಈಗ ಊಹಿಸಿಕೊಳ್ಳಿ, ಹೇಗೆ ಎತ್ತರೆತ್ತರದ ಬೆಟ್ಟಗುಡ್ಡಗಳ ಮೇಲಿನ ಮರಗಳು ಹಸಿರಿನಿಂದ ಸದಾ ಕಂಗೊಳಿಸುವುದಕ್ಕೆ ಕಾರಣವೇನು ಎಂದು. ತೊರೆಯ ತೀರದ ಮಣ್ಣು ತೇವವಿರುವ ಹಾಗೆಯೇ ಎತ್ತರದ ಪರ್ವತ ಮಳೆಯ ಬುಡವೂ ಕೂಡ ಇದೇ ಕಾರಣಕ್ಕೆ ತೇವಾಂಶದಿಂದ ಕೂಡಿರುತ್ತದೆ. ಈ ಅರಣ್ಯ ವೃಕ್ಷಗಳ ತುದಿಗಳೇ ಪೋಷಣಯುಕ್ತ ತೇವವನ್ನು ಹೀರಿಕೊಂಡು ಮಳೆ ಇಲ್ಲದಿರುವಾಗಲೂ ಅರಣ್ಯವನ್ನು ಹಸಿರಾಗಿಡಲು ಕಾರಣವಾಗಿರುವುದು.
ಮಳೆ ಸುರಿಯುತ್ತಿರುವಾಗ ಈ ವೃಕ್ಷಗಳ ತುದಿಗಳು ಸುರಿಯುವ ಮಳೆಯ ಓಘವನ್ನು ತಡೆದು ಹನಿಗಳು ಮೆಲ್ಲನೆ ಮರಗಳ ಕಾಂಡಗಳ ಮೂಲಕ ಇಳಿದು ನೆಲವನ್ನು ಸೇರಲು ನೆರವು ಮಾಡುತ್ತವೆ. ಹೀರದೆ ಉಳಿದ ನೀರು ನಿಧಾನ ಹರಿದು ಗುಡ್ಡಗಳನ್ನು, ಕಂದರ ತಿರುವುಗಳನ್ನು ಹಾದು ಪುನಃ ನೆಲದ ಮೇಲಿನ ನದಿಯನ್ನು ಸೇರಿಕೊಳ್ಳುತ್ತವೆ. ಹೀಗೆ ಸುರಿದ ಮಳೆ ಒಂದು ಲಯಬದ್ಧ ವೇಗದಲ್ಲಿ ಮರಗಳತ್ತ ಬಳಿಕ ನೆಲದತ್ತ ಹರಿದು ಹೋಗಲು ಅರಣ್ಯಗಳು ಸಹಾಯ ಮಾಡುತ್ತವೆ. ಗುರುತ್ವಾಕರ್ಷಣ ಶಕ್ತಿಯು ಮುಗಿಲುಗಳಿಂದ ಮಳೆಯನ್ನು ನೆಲದತ್ತ ಸೆಳೆಯುವ ಹಾಗೆ ನೆಲದಿಂದ ನೀರ ತೇವವನ್ನು ಮುಗಿಲಿನತ್ತ ಸೆಳೆಯುವಂತೆಯೂ ಮಾಡುತ್ತವೆ. ಜೊತೆಗೆ ಧೂಳ ಕಣಗಳು, ಪರಾಗ, ಪೋಷಕ ತತ್ವಗಳು ಸಹ ಪರಿಸರಕ್ಕೆ ರವಾನೆಯಾಗುತ್ತವೆ. ಮುಗಿಲುಗಳು ಕೇವಲ ಮೇಲೆಯೇ ಹೊತ್ತು ತರುವುದಿಲ್ಲ. ಭೂಮಿಯ ಮೇಲ್ಭಾಗವನ್ನು ಹಾದು ಹೋಗುವ ಒಂದೊಂದು ಮೋಡವೂ ಈ ಎಲ್ಲ ಬಗೆಯ ಅಂಶಗಳನ್ನು ಹೊತ್ತುಕೊಂಡು ಮಳೆಯಾಗಿ ನೆಲಕ್ಕೆ ಸುರಿಯಲು ಧಾವಿಸುತ್ತವೆ. ಹೀರಿಕೊಂಡ ತೇವದ ಶೇಕಡ ಎಪ್ಪತ್ತೈದರಷ್ಟನ್ನು ಮತ್ತೆ ಮಳೆಯ ಮೂಲಕ ಭೂಮಿಗೆ ಮರಳಿ ಕೊಡುವ ಮೋಡಗಳ ಈ ಅನುಬಂಧ ವಿಶಿಷ್ಟವಾದುದು. ಇದು ಕೇವಲ ಗುಡ್ಡಗಾಡುಗಳ ಪರ್ವತ ಪ್ರದೇಶಗಳಲ್ಲಿ ನಡೆಯುವ ಕ್ರಿಯೆಯಲ್ಲ. ಪ್ರತಿಯೊಂದು ಪರಿಸರದಲ್ಲಿಯೂ ಮಳೆ, ಮುಗಿಲು, ನೆಲ, ಕಾಡು, ವೃಕ್ಷ ಸಮೂಹ ಇತ್ಯಾದಿಗಳು ಒಂದರೊಡನೆ ಒಂದು ನಂಟು ಹೊಂದಿವೆ. ನಮ್ಮ ನೆತ್ತಿಗಳ ಮೇಲೆ ಚಲಿಸುವ ಮೋಡಗಳಲ್ಲಿ ಕೇವಲ ಭೂಮಿಯಿಂದ ಹೀರಿಕೊಂಡ ತೇವ ಮಾತ್ರವಲ್ಲದೆ ಸಮುದ್ರದ ನೀರಿನ ತೇವಾಂಶ, ಅರಣ್ಯಗಳ ವೃಕ್ಷಗಳ ಮೇಲಿನ ತೇವಾಂಶ ಇತ್ಯಾದಿಗಳು ಸೇರಿರುತ್ತವೆ. ಒಂದು ಪ್ರದೇಶದ ಪರ್ವತ ಸಾಲುಗಳಿಂದ ಮತ್ತೊಂದು ಪರ್ವತ ಶ್ರೇಣಿಯ ಪರಿಸರಕ್ಕೆ ಈ ಮೋಡಗಳು ಚಲಿಸಿದಾಗ ಇವೆಲ್ಲವೂ ಸಾಗಿ ಹೋಗುತ್ತವೆ. ಅರಣ್ಯವಗಲ್ಲು ಮರಗಳನ್ನು ಕಡಿದಾಗ ಈ ಯಾವ ಕೆಲಸಗಳು ಜರುಗಲಾರವು. ಇಡೀ ಮಳೆಯ ಚಕ್ರ ಘಾಸಿಯಾಗುತ್ತದೆ. ಪರಿಸರ ತಾನಾಗಿಯೇ ಮಾಡಿಕೊಂಡ ಒಂದು ಸುಂದರ ಅರ್ಥಪೂರ್ಣ ವ್ಯವಸ್ಥೆ ಕಡಿದು ಹೋಗುತ್ತದೆ. ಒಂದೊಂದು ಮರವು ನಾಶವಾದಾಗಲೂ ಈ ಮಳೆಯ ಚಕ್ರದ ಇಡೀ ಸೊಗಸು ಮುರಿದು ಬೀಳುತ್ತದೆ. ಇದು ಮುಂದಕ್ಕೆ ಬರಕ್ಕೆ, ಬರಡಿಗೆ ಮೂಲವಾಗುತ್ತದೆ. ಮರಗಳು ಮಳೆ ಕೇವಲ ನೆಲಕ್ಕೆ ಸುರಿಯಲು ಕಾರಣವಾಗುವುದಿಲ್ಲ. ಇದರ ಜೊತೆಗೆ ವಾತಾವರಣದ ನೀರಿನ ಅಂಶ ಹದವಾಗಿ ಹಂಚಿಕೆಯಾಗುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತವೆ. ಅರಣ್ಯಗಳಲ್ಲಿನ ನೆಲದ ಪ್ರದೇಶವು ಸ್ಪಂಜಿನ ಹಾಗೆ ಕೆಲಸ ಮಾಡುತ್ತದೆ. ಕಾಲದಿಂದ ಕಾಲಕ್ಕೆ ಸುರಿಯುವ ನೀರನ್ನು ಹಿಡಿದಿಟ್ಟುಕೊಂಡು ಒಂದು ಕ್ರಮದಲ್ಲಿ ನೆಲಕ್ಕೆ ಹರಿದು ಹೋಗಲು, ಮಿಕ್ಕಿದ್ದು ಮುಂದಕ್ಕೆ ಹರಿದು ನದಿಗಳನ್ನು ಸೇರಿಕೊಳ್ಳಲು ಈ ವ್ಯವಸ್ಥೆ ಕಾರಣವಾಗಿರುತ್ತದೆ. ಮರಗಳನ್ನು ಕಡಿಯುವುದು ಈ ಸ್ಪಾಂಜನ್ನು ಹಾಳು ಮಾಡುವುದಕ್ಕೆ ಸಮ. ಆಗ ಇಡೀ ಪ್ರಕ್ರಿಯೆಯೇ ಹದಗೆಟ್ಟು ಹೋಗುತ್ತದೆ. ಬಂಧುಗಳೇ, ನಾವು ಗಳಿಗೊಮ್ಮೆ ಮಾತನಾಡಿಕೊಳ್ಳುವ, ಚರ್ಚಿಸುವ ಬರಗಾಲದ ಸಮಸ್ಯೆ, ಬರಡು ಭೂಮಿಯ ಸಮಸ್ಯೆ, ಈ ಎಲ್ಲವಕ್ಕೂ ಹಿಂದಿನ ಉತ್ತರಗಳು ನಾನು ಈಗ ತಿಳಿಸಿದ ಸಂಗತಿಗಳು.
ಅತಿವೃಷ್ಟಿ, ಅನಾವೃಷ್ಟಿ ಎಲ್ಲವನ್ನೂ ಕಡಿಮೆ ಅಂತರದಲ್ಲಿ ಅಸಹಜ ರೂಪದಲ್ಲಿ ನಾವು ನೋಡುತ್ತಿದ್ದೇವೆ. ಮತ್ತೆ ಮತ್ತೆ ಮನದಟ್ಟು ಮಾಡಿಕೊಳ್ಳಿ, ಮರಗಳು ಬಹಳ ಮುಖ್ಯ. ನೀರು ಸೃಜಿಸಲು, ಹೀರಲ್ಪಡಲು, ಹೀರಿದ ನೀರು ಸರಿಯಾಗಿ ಹಂಚಿಕೆಯಾಗಲು, ಮರುಮಳೆಯಾಗಲು, ಸುರಿದ ಮಳೆಯ ಸದ್ಬಳಕೆಯಾಗಲು ಎಲ್ಲಕ್ಕೂ ಮರಗಳೇ ಮೂಲ ಕಾರಣ. ಚೇತನ ಎಲ್ಲವೂ. ಇದು ಯಾವುದು ಪವಾಡವಲ್ಲ, ಸರಳ ಪ್ರಾಕೃತಿಕ ವ್ಯವಸ್ಥೆ. ನೀರನ್ನು ನೆಲದೊಂದಿಗೆ ಜೋಡಿಸಿರುವ ಪ್ರಕೃತಿಯ ಕೃತಜ್ಞತೆಯ ಕೊಂಡಿ. ನಮ್ಮ ಕೆಲಸ ಇಷ್ಟೆ: ಅಸಂಖ್ಯಾತ ಮರಗಳನ್ನು ನೆಡುವುದು, ಪ್ರಾಮಾಣಿಕವಾಗಿ ನೀರುಣಿಸುವುದು, ಬುದ್ಧಿ ವಿವೇಕಗಳನ್ನು ಎಚ್ಚರದಲ್ಲಿರಿಸಿಕೊಂಡು ಈ ವೃಕ್ಷಗಳನ್ನು ಕಾಪಾಡುವುದು. ನಿಮ್ಮ ನಿಮ್ಮ ಪ್ರಾದೇಶಿಕ ವಲಯಗಳಲ್ಲಿ ದೊರಕುವ ಎಲ್ಲ ಬಗೆಯ ಗಿಡಮರಗಳನ್ನು ನೀಡಿ ನೆಲವನ್ನು ಕಾಪಾಡಿ. ಹಾಗೆಯೇ ಮರೆಯದೇ ಮಾಡಬೇಕಾದ ಮತ್ತೊಂದು ಕೆಲಸವಿದೆ. ನಿಮ್ಮ ನಿಮ್ಮ ಹೊಲಗಳಲ್ಲಿ ಮಿಶ್ರ ವೃಕ್ಷಗಳನ್ನು ನೆಡಿ, ಜೋಪಾನ ಮಾಡಿ, ಅರಣ್ಯ ಕೃಷಿಗೆ ಒತ್ತು ನೀಡಿ. ಪರ್ಮಾಕಲ್ಚರ್ ತಜ್ಞ ಆಂಡ್ರ್ಯೂ ಮಿಲ್ಲಿಸನ್ ಇದೆಲ್ಲವನ್ನು ವಿವರಿಸಿದ್ದಾರೆ. ಅರಣ್ಯದಿಂದ ಕೂಡಿದ ಪ್ರದೇಶಗಳು ಹೇಗೆ ಮಳೆ ಸುರಿಸಲು ಕಾರಣವಾಗುತ್ತವೆ, ವಾತಾವರಣದ ನೀರಿನ ಉಪಯುಕ್ತತೆ ಹೇಗೆ ನೀರಿಗೂ ಅರಣ್ಯಕ್ಕೂ ಅವಿನಾಭಾವ ಸಂಬಂಧವಿದೆ ಎಂಬುದನ್ನು ಸರಳವಾಗಿ ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ. ಜೈವಿಕ ಪರಿಸರದ ಸಮತೋಲನ ಕಾಪಾಡುವಲ್ಲಿ ನೆಲದ, ನೀರಿನ, ಅರಣ್ಯದ ಪಾತ್ರವೇನು ಎಂಬುದು ಈ ವಿವರಣೆಯಲ್ಲಿ ಸ್ಪಷ್ಟವಾಗಿದೆ. ಮರಗಳನ್ನು ಕಡಿಯುವುದರಿಂದ ಅರಣ್ಯ ನಾಶದಿಂದ ಬರವನ್ನು ಹೇಗೆ ಬರಮಾಡಿಕೊಳ್ಳುತ್ತೇವೆ ಎಂಬುದು ವಿದಿತವಾಗಿದೆ. ಈ ಮನಮುಟ್ಟುವ ವಿವರಣೆಗಾಗಿ ಆಂಡ್ರ್ಯೂ ಮಿಲ್ಲಿಸನ್ ಅವರಿಗೆ ಕೃತಜ್ಞತೆಗಳು. ಧ್ವನಿ Ajeya Simha ಕೆವಿ.